ಶತಕಗಳ ಕನಸು ನನಸಾಗುತ್ತಿದೆ. ಸಾವಿರಾರು ಬಲಿದಾನಗಳು, ಹೋರಾಟಗಳ ಪ್ರತಿಫಲವಾಗಿ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ಜನವರಿ ಇಪ್ಪತ್ತೆರಡರಂದು ವೇದಿಕೆ ಸಿದ್ಧವಾಗಿದ್ದು ಲೋಕವೇ ಎದುರು ನೋಡುತ್ತಿದೆ. ಅಯೋಧ್ಯ ರಾಮ ಮಂದಿರದ ನಿರ್ಮಾಣಕ್ಕಾಗಿ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ದುಡಿದ ಮತ್ತು ಮಡಿದ ಜೀವಗಳಿಗೆ navabharath digital media ವತಿಯಿಂದ ಶತಕೋಟಿ ನಮನಗಳು.
ಅಭಿನಂದನೆಗಳು. ಇವತ್ತು ಇಲ್ಲಿ ನಾವು ಏನಕ್ಕೆ ಸೇರಿದ್ದೀವಿ ಅಂದ್ರೆ, ಮೊನ್ನೆ ಒಂದ್ ದಿವಸ ನಮ್ಮನ್ನು ತಹಸೀಲ್ದಾರ್ ಮೇಡಮ್ ಇದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಂಡಿಲ್ಲ, Siddarameshwarajayanthi ಬಗ್ಗೆ ಯಾರು ತಲೆ ಕೆಡಿಸ್ಕೊಂಡಿಲ್ಲ. ಸರಿ, ಇವು ಆಮೇಲೆ ತಹಸೀಲ್ದಾರ್ ಅವರು ಬಾಬು ಇದ್ಕೊಂಡು ತಹಸೀಲ್ದಾರ್ ಗಲಾಟೆ ಮಾಡಿದ್ರು. ಏನ್ ನಮ್ಮ ಇದು ನಮ್ಮ ಕ ಜಾತಿನ ಕಡೆಗಣಿಸ್ತಾ ಇದ್ರ, ಸಿದ್ದರಾಮೇಶ್ Siddarameshwarajayanthi ಬಗ್ಗೆ ಯಾರು ನೀವು ನಮ್ಗೇನು ಇಂಟಿಮೇಷನ್ ಕೊಟ್ಟಿಲ್ಲ, ದೂರ ಸಾಬಿ ಮಾಡಿಲ್ಲ ಅಂತ ಹೇಳ್ಬಿಟ್ಟು ತಹಸೀಲ್ದಾರ್ನ ಕೇಳಿದ್ರು.
ತೆಲುಗು ತೆಲುಗು ಬಿಡಿ ತೆಲುಗು.
ಕೇಳಿದ ತಕ್ಷಣ ಅಣ್ಣ ನಮ್ಗೆ ಗೊತ್ತಿಲ್ಲ ಇದು. ಸೊ ಆಮೇಲೆ ಆವಾಗಲೇ ಕೇಸ್ ವರ್ಕ್ ಕರ್ಸ್ಬಿಟ್ಟು ನಿಮ್ಗೊಂದು ಡೇಟ್ ಕೊಡ್ತೀವಿ, ಆಯಮ್ಮ ಸಾರಿ ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ನಿಮ್ಗೆ ಯಾವತ್ತು ಬೇಕಂದ್ರೆ ಅವತ್ತು ಸಾ ಇದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ನಾವೇನ್ ಮಾಡಿದ್ವಿ ಅಂದ್ರೆ ಎಲ್ಲಾರ್ಗೂ ಹೇಳಿದ್ವಿ, ಪ್ರತಿಯೊಬ್ಬ ಊರಿನಲ್ಲಿ ಯಾರ್ಯಾರು ಮುಖಂಡರಿದ್ದಾರೆ ಅವ್ರಿಗೆಲ್ಲ ಹೇಳಿದ್ವಿ, ನಾವು ಇಂಥ ದಿವಸ ತಹಸೀಲ್ದಾರ್ ಮುಖಾಂತರ ನಾವು ಸೇರ್ಬೇಕು ಅಂತ ಹೇಳ್ಬಿಟ್ಟು ಎಲ್ರಿಗೂ ಇಂಟಿಮೇಷನ್, ಪ್ರತಿ ಒಂದು ಊರಿಗೂ ಇಂಟಿಮೇಷನ್ ಕೊಟ್ಟಿದ್ವಿ. ಸೊ ಅದರಲ್ಲಿ ಬಾಬುನು ಅವ್ರಿಗೆ ಫೋನ್ ಮಾಡಿದ್ದಾರೆ. ಅವರು ಏನ್ ಹೇಳಿದ್ರು ಒಂಥರ ಇದೇನು ಇವಾಗ ಹೇಳಿದ್ರೆ ಸರಿಯಪ್ಪ, ಆ ಥರ ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಇವತ್ತು ಸ್ಟಾಪ್ ಮಾಡಿ ಇನ್ನೊಂದ್ ದಿವಸ ನಾವು ಮಾಡೋಣ ಅಂತ ಹೇಳ್ಬಿಟ್ಟು ಹೇಳ್ಬೋದು ಹೇಳ್ಬಿಟ್ಟು ಮೂವತ್ತು ಇಪ್ಪತ್ತೈದು ಮೂವತ್ತು ಜನ ಸೇರಿದ್ವಿ. ಸುಮಾರು ಜನ ಬಂದಿಲ್ಲ. ಸರಿ, ಅವು ಬರಬೇಡ ಅಂತಲೂ ಹೇಳಿದ್ದಾರೆ. ಸೊ ಅದ್ರ ಬಗ್ಗೆ ನಾವು ಸರಿ ಆಯ್ತಪ್ಪ ಹೋಗ್ಲಿ ಇನ್ನೊಂದ್ ದಿವಸ ಮಾತಾಡೋದ್ಬಿಟ್ಟು ನಾವು ಸುಮ್ಮನೆ ಬಂದಿದ್ದೀವಿ. ಇವಾಗ ನೀವು ನಾಲ್ಕು ನೀವು ಎಲ್ಲರೂ ಮುಖಂಡರು ಏನ್ ಹೇಳ್ತೀರೋ ಅದ್ರ ಪ್ರಕಾರ ನಾವೇನು ಬೇರೆ ಬೇರೆ ಮಾಡ್ಬೇಕು ಅನ್ನೋ ಉದ್ದೇಶ ನಮಗಿಲ್ಲ. ಎಲ್ಲ ಸೇರ್ಕೊಂಡು ನಮ್ಮ ಸಮುದಾಯ ಒಂದು ಗಟ್ಟಿಪಡಿಸ್ಬೇಕಂತ ಹೇಳ್ಬಿಟ್ಟು ನಾವೆಲ್ಲ ಒಟ್ಟಿಗೆ ಸೇರಿ ಮಾಡ್ಬೇಕು ಅಂತಾನೆ ಈ ತೀರ್ಮಾನ ಕೆ ಜಿ ಎಫ್ ತಾಲೂಕು ಹೊಸದಾಗಿ ಆಗಿರೋದು. ಈ ಸಲ ನಾವು ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ಬೇಕು, ನಮ್ಮವರು ಇಷ್ಟು ಜನ ಇದ್ದಾರೆ ಅಂತ ಅವ್ರಿಗೂ ಗೊತ್ತಾಗಬೇಕು. ನಾಳೆ ಯಾವುದೋ ಒಂದು ನಾವು ಒಂದು ಸಮುದಾಯ ಭವನಕ್ಕೆ ಎಲ್ಲ ಸೇರಿ ಒಂದು ಸಮುದಾಯ ಭವನ ಜಾಗ ಕೇಳಬೇಕು ಅಂತ ಹೇಳ್ಬಿಟ್ಟು ನಿಮ್ಮನ್ನೆಲ್ಲ ಸೇರಿಸಿ Siddarameshwarajayanthi ಪ್ರಯುಕ್ತ ಮಾತಾಡ್ಬೇಕು ಅಂತ ಇಲ್ಲಿ ಸೇರಿದ್ವಿ. ನೀವು ನಾಲ್ಕು ಜನ ಏನ್ ಹೇಳಿದ್ರೆ ಅದಕ್ಕೆ ನಾವು ಬದ್ಧರಾಗಿರ್ತೀವಿ. ಅದ್ರ ಪ್ರಕಾರ ಅಣ್ಣ ಏನ್ ಹೇಳ್ತಾರೋ ಅವ್ರ ಮುಖಾಂತರನೇ ನಾವು ಇದೆಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡ್ತೀವಿ.
ವೆಂಕಟೇಶಪ್ಪ ಮೂರು ಜನನೂ ಪ್ರಯತ್ನ ಮಾಡಿದ್ವಿ. ಆಮೇಲೆ ಮೂರು ಜನನು ಕೂತ್ಕೊಂಡು ಚರ್ಚೆ ಮಾಡಿ ನಮ್ಮ ExMLa MNarayanaswamy ಅವರ ಹತ್ರ ಹೋಗಿ ಅವರ ಒಂದು ಅಭಿಪ್ರಾಯ ತಿಳ್ಕೊಂಡು ಆಮೇಲೆ ಮುಂದುವರಿಯೋಣ ಅಂತೇಳಿ ಒಂದು ತೀರ್ಮಾನ ಮಾಡಿದ್ವಿ. ಆಮೇಲೆ ಅಣ್ಣವ್ರ ಹತ್ರ ಹೋದ್ವಿ. ಅಣ್ಣವರು ಆಯ್ತಪ್ಪ ಭಾನುವಾರ ಎಲ್ಲ ಮುಖಂಡರು ಸೇರಿ ಸೇರಿಸ್ರಿ, ಫೋನ್ ನಂಬರ್ಗಳು ನನಗೂ ಕೊಟ್ಟರೆ ನಾನು ಎಲ್ರಿಗೂ ಮಾಡ್ತೀನಿ ಮಾಡಿಬಿಟ್ಟು ಎಲ್ಲ ಒಂದು ಸೇರಿ ಒಂದು ತೀರ್ಮಾನ ಮಾಡಿ ಮಾಡಿ Siddarameshwarajayanthi ಮಾಡ ಮಾಡೋಣ ಅಂತೇಳಿ ಅಣ್ಣವ್ರು ಹೇಳಿದ್ರು. ಆಮೇಲೆ ಅದೇ ರೀತಿ ನಮ್ಮ ಚಲಪತಿ ಅವ್ರಿಗೆ, ಅವರು ಬೆಂಗಳೂರಲ್ಲಿದ್ದರು, ಅವ್ರಿಗೂ ಫೋನ್ ಮಾಡಿದ್ವಿ. ಆಯ್ತಪ್ಪ, ನಮ್ಮ ಸಹಕಾರ ಏನು ಬೇಕೋ ಮಾಡ್ತೀನಿ, ಬರ್ತೀನಿ ಅಂತ ಹೇಳಿದ್ರು. ಬೆಳಗ್ಗೆನೂ ಮೀಟಿಂಗ್ ಇದೆಯಾ ಇಲ್ವಾ ಅಂತ ಕೇಳಿದ್ರು. ಪಾಪ ಇದೇನಪ್ಪ ಈ ಮೀಟಿಂಗ್ ಇದೆ, ಬರಲೇಬೇಕು, ತಪ್ಪದಿರ ಬರಲೇಬೇಕು ಅಂತದ್ದಕ್ಕೆ ಬಂದಿದ್ದಾರೆ. ಅವ್ರಿಗೂ ನಮ್ಮ ಮುಖಂಡರ ಪರವಾಗಿ ಅವ್ರಿಗೂ ನಮ್ಮ ವಂದನೆಗಳನ್ನು ಅರ್ಪಿಸೋಣ. ಇದರಲ್ಲಿ ವ್ಯವಹಾರಗಳು ಸರಿ ಇಲ್ಲ. ಯಾರಾದರೂ ಒಬ್ಬರು ಬೆಳೀತಾ ಇದ್ದರೆ ಇನ್ನೊಬ್ಬರು ಕಾಲು ಹಿಡ್ಕೊಂಡು ಹೇಳ್ತಾರೆ. ಉದಾಹರಣೆಗೆ ಒಂದು ಮಾತು ಹೇಳ್ತೀನಿ. ಎನ್ ಜಿ ಒ ತಾಲೂಕು ಪಂಚಾಯತಿನಲ್ಲಿ ಮೂರು ಜನ ಬೋವಿಗಳು ನಿಂತಿದ್ದರು. ಜೆ ಡಿ ಎಸ್ ಅಲ್ಲಿ ಬೋವಿ, ಬಿ ಜೆ ಪಿಯಲ್ಲಿ ಬೋವಿ, ಕಾಂಗ್ರೆಸ್ಸಲ್ಲಿ ಬೋವಿ, ಮೂರು ಜನ ಮೂರು ಪಾರ್ಟಿಗಳಲ್ಲಿ ಮೂರು ಮೂರು ಪಾರ್ಟಿಗಳಲ್ಲೂ ಬೋವಿಗಳು ನಿಂತ್ಕೊಂಡ್ರು. ಇಂಡಿಪೆಂಡೆಂಟ್ ಆಗಿ ತಂಬರ್ಲಹಳ್ಳಿ ರಾಜಪ್ಪನವ್ರ ಅವ್ರ ಸಮುದಾಯ ಎಲ್ಲ ಸಾವಿರದ ನೂರು ಓಟು, ಒಂದೇ ಒಂದು ಓಟು ಕೂಡ ಪಕ್ಕಕ್ಕೆ ಹೋಗಿಲ್ಲ. ಮಾತ್ ಎಲ್ಲ ಅವ್ರ ಸಮುದಾಯದ ಓಟು ಒಂದು ಹೆಚ್ಚು ಕಡಿಮೆ ಆಗದರೆ ಅವ್ರಿಗೆ ಬಿದ್ದಿತ್ತು. ನಮ್ಮಲ್ಲಿ ಹಂಗಿಲ್ಲ, ನಾಲ್ಕು ಕಡೆನೂ ಹೋಗ್ತಾರೆ, ನಾಲ್ಕು ಕಡೆನೂ ಇದು ಮಾಡ್ತಾರೆ. ಯಾರೇ ಆಗಲಿ ನಮ್ಮವರು ಒಂದು ಚುನಾವಣೆಗೆ ನಿಂತಾಗ ಎಲ್ ಎಷ್ಟೇ ಅವ್ರಿಗೂ ನಮಗೂ ಭೇದ ಭಾವಗಳಿದ್ರೂ ನಾವೆಲ್ಲರೂ ಒಟ್ಟಿಗೆ ದುಡಿದು ನಮ್ಮವ್ರನ್ನ ಮುಂದೆ ಕಳಿಸ್ಬೇಕು ಅನ್ನೋ ಅಭಿಪ್ರಾಯ ಬರಬೇಕು. Siddarameshwarajayanthi ಇದೇನು ಯಾರ್ದು ಮದುವೆ ಅಲ್ಲ, ಇನ್ನೊಂದಲ್ಲ ಇನ್ನೊಂದಲ್ಲ. ಸಿದ್ದರಾಮೇಶ್ವರ ಏನೋ ನಮ್ಮ ಸಮುದಾಯದ ನಮಗೆ ದೇವ್ ದೇವ್ರಿಗೆ ಜಯಂತಿ ಮಾಡ್ಬೇಕಂದ್ರೂ ಇದರಲ್ಲೂ ರಾಜಕೀಯ ಮಾಡ್ತಾರೆ ಅಂದರೆ ಎಲ್ಲರೂ ಇದನ್ನು ಸ್ವಲ್ಪ ಆಲೋಚನೆ ಮಾಡಬೇಕು. ಅದೆಲ್ಲ ಭೇದ ಭಾವಗಳೆಲ್ಲ ಬಿಟ್ಬಿಟ್ಟು ಎಲ್ಲ ಒಂದಾಗಿ ನಾವು ಕೆ ಜಿ ಎಫ್ ತಾಲೂಕಲ್ಲಿ ನಮ್ಮ ಬೋವಿ ಸಮುದಾಯ ಹೆಚ್ಚಿಗೆ ಇದ್ದಾರಂತೆ ತೋರಿಸ್ಕೋಬೇಕಂದ್ರೆ ನಾವು ಇವತ್ತು ನಾಳೆ ತೋರಿಸ್ಬೇಕು Siddarameshwarajayanthi ದಿವಸ. ಎಲ್ಲರೂ ಸಹಕರಿಸ್ಬೇಕಂತೇಳಿ ತಮ್ಮೆಲ್ಲರಲ್ಲಿ ಮನವಿ ಮಾಡ್ತಾ ನನಗೆ ಅವಕಾಶ.
ದೇಶ ಯಾರು ಹೊಡೆದ್ಬಿಟ್ಟು ಅವನ್ ಇನ್ನೊಂದು ದಾರಿ ಇನ್ನೊಂದು ದಾರಿ ಮಾಡ್ಬೇಕನ್ನೋದಿಲ್ಲ. ಮೊನ್ನೆ ಪತ್ರಿಕೆಯಲ್ಲಿ ನೋಡಿದಾಗ ಪೂರ್ವಭಾವಿ ಸಭೆ ಅಂತೇಳಿ ಯಾರೋ ನಾಲ್ಕು ಜನ ಕೂತ್ಕೊಂಡು ಪತ್ರಿಕೆಗಳಲ್ಲಿ ಹಾಕಿದಾಗ ಸಮಾಜಕ್ಕೂ ಅವಮಾನ, ನಮ್ಮಂಥವ್ರಿಗೆ ಎಲ್ಲರಿಗೂ ಇದಾಗ್ತದೆ, ಮುಖಭಂಗ ಆಗ್ತದೆ. ಅವ್ರನ್ನ ಕರೆದಿಲ್ಲ ಇವ್ರನ್ನ ಕರೆದಿಲ್ಲ ಅಂತ ಎಲ್ಲರೂ ಮಾತಾಡ್ತಾ ಇದ್ರು. ಆ ಪತ್ರಿಕೆಯಲ್ಲಿ ಬರ್ದಿದ್ದು ನಾವು ಸಮ ಸುದ್ದಿನ ಯಾರು ನೀವು ಯಾಕೆ ಮಾತಾಡ್ತಾ ಇಲ್ಲ, ಯಾಕೆ ಹೆಂಗ್ ಸೇರಿದ್ರು? ಇಡೀ ಸಮಾಜದಲ್ಲಿ ನಲವತ್ತೈವತ್ತು ಊರುಗಳಲ್ಲಿ ನಮ್ಮ ಸಮಾಜ ಇದೆ, ಹದಿನಾರು ಹದಿನೆಂಟು ಸಾವಿರ ಜನ ಇದ್ದೀವಿ. ಇದು ಇಷ್ಟು ಜನ ಬಿಟ್ಬಿಟ್ಟು ನಾಲ್ಕು ಜನ ಕೂತ್ಕೊಂಡು ನಾವು ಪೂರ್ವಭಾವಿ ಸಭೆ ಆಗ್ಬಿಡ್ತು ಅಂತೇಳಿ ಪತ್ರಿಕೆಯಲ್ಲಿ ಬಂದಾಗ ಅದಕ್ಕೆ ಸಮಾಜಕ್ಕೆ ಮುಖಭಂಗ ಆಯ್ತಾ ಇಲ್ವಾ? ಅದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಕರೆದಿಲ್ಲ ಕರೆದಿಲ್ಲ ಅಂತ ಇದ್ರ ಅದನ್ನ ಮಾತಾಡ್ಬೇಕಲ್ಲ. ಎಲ್ಲಾರು ಸೇರಿ ಮಾಡೋಣ, ಅವನವನ ಶಕ್ತಿ ಅವನಿಗಿರ್ತದೆ, ಅದ್ರ ಮೇಲೆ ಫೈಟ್ ಮಾಡೋಣ. ಟಿಕೆಟ್ ತರೋದು ಮುಂದಿನ ನಾಲ್ಕು ವರ್ಷ ಇದೆ, ಅದ್ರ ಫೈಟ್ ಮಾಡೋಣ. ಸಮಾಜದಲ್ಲಿ ಯಾರೋ ತರ್ತೀವಿ ಗೆಲ್ತೀವಿ, ಅದು ಬೇರೆ ಕಥೆ ಇದೆ, ಅದನ್ನ ಮುಂದಕ್ಕೆ ಹೋರಾಟ ಮಾಡೋಣ. ಅದ್ರ ಅದನ್ನ ಇಲ್ಲಿ ಇನ್ವಾಲ್ವ್ ಮಾಡೋದು ಬೇಡ, ಎಲ್ಲರೂ ಸೇರ್ ಮಾಡೋಣ. ನನ್ನ ಸಹಕಾರ ಏನಿದೆ ಫೈನಾನ್ಸಲ್ಲಿ ನಾವು ಸಪೋರ್ಟ್ ಮಾಡ್ತೀವಿ, ಎಲ್ಲರೂ ಸೇರಿ ಒಟ್ಟಿಗೆ ವಿಜೃಂಭಣೆ ಮಾಡೋಣ. ಮಾಡ್ಬೇಕನ್ನೋದೇ ಉದ್ದೇಶ. ಈ ತರ ಅಲ್ಲಿ ಕೂತ್ಕೊಂಡು ಇಲ್ಲಿ ಕೂತ್ಕೊಂಡು ಪತ್ರಿಕೆಗಳಾಗಿ ಸಮಾಜಕ್ಕೆ ಮುಖಭಂಗ ಆಗ್ಬಾರ್ದು ಅನ್ನೋದೇ ನನ್ನ ಮನವಿ. ಎಲ್ಲ.
ಅಫಿಷಿಯಲ್ ಆಗಿ ತಹಸೀಲ್ದಾರ್ ಅವರು ಅವ್ರು ಸೇರಿಕೊಂಡು ಆಫೀಸಲ್ಲಿ ಏನೋ ಒಂದಷ್ಟು ಪೂಜೆ ಮಾಡಿಕೊಂಡು ಹೋಗ್ತಾ ಇದ್ರು. ಆದರೆ ನಾವು ಒಂದು ಸರ್ತಿ ಎಲ್ಲ ಕೂಡ ಸಂಘಟನೆ ಮಾಡಿ ನಮ್ಮ ಜನಾಂಗದ ಕೂಡ ಒಟ್ಟಿಗೆ ಸೇರಿಸಿ ಮಾಡಿದರೆ ನಮಗೆ ಸ್ವಲ್ಪ ತೂಕ ಬಣ್ಣ ಇರ್ತದೆ, ನಮಗೆ ಬೆಲೆ ಸಿಗ್ತದೆ. ಬೇರೆಯವ್ರದ್ದು ಎಲ್ಲಾದರೂ ಹೋದಾಗ ಇದು ಸಮಾಜ ಅಂದರೆ ಬೇರೆ ನಮಗೇನು ಕೆಲಸ ಕಾರ್ಯಗಳಾಗೋದಿಲ್ಲ. ಅದರಿಂದ ಒಟ್ಟಾಗಿರ್ಬೇಕು, ನಿಮ್ಮ ಅಭಿಪ್ರಾಯ ಹೇಳು ಅಂತ ಕೇಳಿದ್ರು. ನಾನು ಹೇಳಿದೆ, ಎಲ್ಲಪ್ಪ ಎಲ್ಲ ಒಟ್ಟಾಗಿ ಮಾಡಬೇಕಾಗ್ತದೆ. ಆಮೇಲೆ ಕೇಳಿದೆ, ಅವರೇನು ಇವರೇನು, ಇವ್ ಅವ್ರು ಹೆಂಗೆ ಇವ್ರು ಹೆಂಗೆ ಕೇಳಿದೆ. ಇಲ್ಲ ಅವ್ರು ಬರಲಿಲ್ಲ. ಇವರು ಮೋಹನ್ ಕೃಷ್ಣ ಅಂತ ಕೇಳಿದೆ ನಾನು. ಏನಪ್ಪ ఏమైండారు మోహన్ కృష్ణ ఆయన జొత్లో ఉండారా లేదా ಅಂತ ಕೇಳಿದೆ. ನನಗೆ ನಾನು ಈ ತಾಲೂಕಿನಲ್ಲಿ ನಾನು ಈ ಸುಮಾರು ಎರಡು ಸಾವಿರದ ಎಂಟರಲ್ಲಿ ಮೊದಲು ಈ ಕಡೆ ಇದ್ದೆ. ನಾನು ಈಗಲೂ ಕೂಡ ಕೆಲಸ ಮಾಡಲಿ ವಾಸ ಇದ್ದೀನಿ. ಆದರೂ ವ್ಯವಹಾರದಲ್ಲಿ ಈ ಕಡೆ ನಾನು ತಲೆ ಹಾಕ್ತಿಲ್ಲ. ಕಾರಣ ಅಂತಂದರೆ ಅದಕ್ಕೆ ಬೇರೆ ಕಾರಣ ಆಮೇಲೆ ಹೇಳ್ತೀನಿ ಬೇಕಾದಷ್ಟು. ರಾಜಕೀಯ ಕಾರಣಕ್ಕೋಸ್ಕರವಾಗಿ ನಾನು ಮಾಡಲಿಲ್ಲ. ಅದಕ್ಕೆ ನಾನು ಅವನ ನಿಮ್ಮ ಸಹಕಾರ ಬೇಕು ನೋಡಪ್ಪ, ನನ್ನ ಸಹಕಾರ ಯಾವತ್ತೂ ಇದೆ. ಇವತ್ತು ಈ ಸಮಾಜದ ಮುಖಂಡರು ಎಲ್ಲ ಒಟ್ಟಾಗಿ ಎಲ್ಲ ಒಗ್ಗಟ್ಟಾಗಿದ್ರೆ ನಾವೆಲ್ಲ ಕೂಡ ಖುಷಿಯಾಗಿರ್ಬೇಕು, ಸಮಾಜ ನಡೆಸಬೇಕು ಅಂತಕ್ಕಂಥ ಮಾತನ್ನು ಹೇಳಿದೆ. ಆಗ ನಾನು ಕೇಳಿದೆ, ಮೋಹನ್ ಕೃಷ್ಣ ಅವ್ರು ಏನಾಗಿದ್ದಾರೆ? ಇಲ್ಲ ನಮ್ಮ ಅವರು ಬರಲಿಲ್ಲ, ಅವ್ರೇನೋ ಒಂಥರ ಬೇರೆ ಬೇರೆ ಮಾತಾಡ್ತಾ ಇದ್ದಾರೆ, ಸಿಂಗಲ್ ಮಾತಾಡ್ತಾ ಇದ್ದಾರೆ, ಅದರಿಂದ ಒಬ್ಬರು ಇಬ್ಬರು ಅದು ಒಂದು ಬೇಡಪ್ಪ ಬೇಡ, ಅದರಿಂದ ಎಲ್ಲರೂ ಕೂಡ I B ಕರೀರಿ. ನಾನು ಕೇಳಿದೆ, ನಿಮ್ಮ ಮನೆ ಹತ್ರ ಕರಿ ಅಂತ ಹೇಳಿದ್ರು. ಬೇಡ, ನಮ್ಮ ಮನೆ ಹತ್ರ ಕರೆಯೋದು ಬೇಡ, ಫಸ್ಟ್ I ಬಿಗೆ ಸೇರಿಸೋಣ. I ಬಿಯಲ್ಲಿ ಇದು ಮೊದಲು ಕಾನ್ಸ್ಟಿಟ್ಯೂನ್ಸಿ ಹೆಡ್ ಕ್ವಾರ್ಟರ್ ಆಗಿತ್ತು bethamangala ಕ್ಷೇತ್ರದಲ್ಲಿ. ನಾನು ಇಲ್ಲಿ ಅನೇಕ ಸತಿ ನಾನು ನಿಂತಾಗ ರಾಜಕೀಯವಾಗಿ ಇರ್ತಕ್ಕಂಥ ಅನೇಕ ಮುಖಂಡರು ನನಗೆ ಸಹಾಯ ಮಾಡಿದ್ದಾರೆ, ರಾತ್ರಿ ಅವರು ದುಡಿದಿದ್ದಾರೆ. ಅದರಿಂದ ಇಲ್ಲಿಂದಲೇ ನನ್ನ ಪ್ರಾರ ರಾಜಕೀಯ ಪ್ರಾರಂಭ ಆಗಿತ್ತು. ನಾನು ಮೊದಲು ಎಂಬತ್ತೊಂಬತ್ತರಲ್ಲಿ ಎಮ್ ಎಲ್ ಎ ಆಗಬೇಕಿದ್ದು ಇಲ್ಲಿಂದಲೇ ಆದೆ. ಅದಕ್ಕೆ ನಾನು bethamangala ಮಾಡೋಣ ಅನ್ನೋ ದೃಷ್ಟಿಯಿಂದ ಕರೆಸಿದ್ದೀನಿ. ಇವತ್ತು ನಾವು ಅವ್ರನ್ನ ಬಿಡಬೇಕು ಅಂತ ನಮ್ಮ ನಮ್ಮ ಯಾರ ಅಭಿಪ್ರಾಯ ಕೂಡ ಇಲ್ಲ, ನನ್ನ ವೈಯಕ್ತಿಕ ಅಭಿಪ್ರಾಯ ಕೂಡ ಬೇಡ. ಅದರಿಂದ ಯಾರಾದರೂ ಮಾತಾಡೋ ಅವ್ರನ್ನ ಮಾತಾಡೋಣ, ಅವ್ರಿಗೂ ಹೇಳಿ ಕಳಿಸೋಣ, ಅವರು ಸಹಕಾರ ಕೊಟ್ಟರೆ ಬರಲಿ, ಒಟ್ಟಾಗಿ ಸಮಾಜ ಒಟ್ಟಾಗಿದ್ದಾರೆ ಅಂತ ತೋರಿಸ್ಬೇಕು. ರಾಜಕೀಯ ವಿಷಯದಲ್ಲಿ ಅದನ್ನು ನಾವು ನಾವು ಹೇಳೋಕ್ಕಾಗೋದಿಲ್ಲ. వాళ్ళకి ಯಾವ రాజకీయం కావాల్సింటే ఎక్కడైనా పోవచ్చు, ఇట్లే రావాల మా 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 ఇది బలవంతం లేదు. ಅದಕ್ಕೋಸ್ಕರವಾಗಿ ಬೇಕಾದ್ರೆ ನಾವು ಯಾರಾದ್ರೂ ಮಾತಾಡ್ಸೋಣ. ಇದು ಸಭೆಯಾದಾಗ ಅವ್ರನ್ನೂ ಕರೆಸಿ ಮಾತಾಡ್ತಕ್ಕಂಥದ್ದು, ಸೌಜನ್ಯ ಕರೀತಕ್ಕಂಥದ್ದು ನಮ್ಮ ಧರ್ಮ ಇದೆ, ನಾವು ಕರಿಬೇಕು. ಕರೀದೇ ಇದ್ರೆ ಬರದೇ ಇದ್ರೆ ಆಮೇಲೆ ಮುಂದೆ ನಾವು ಕೂತ್ ಮಾತಾಡೋಣ. ನಾವು ಈಗ ನಾವು ಯಾರೂ ಟೀಕೆ ಮಾಡೋದು ಬೇಡ ಅಂತ ನನ್ನ ಅಭಿಪ್ರಾಯ. ಚಲಪತಿ ಅವರು ಆಗ್ಬೋದು
ಹೌದು ಸರ್.
ಕರ್ದಿದ್ದೀವಿ.
పిలుస్తున్నాను నేను.
ఉండు ఉండు ఉండు.
ಹಂಗೆ
ಅದು ನನಗೆ ಗೊತ್ತಿಲ್ಲ, ಹೇಳಿದ್ರ
ಹಾ, ಹೇಳಿದ್ರು.
ಭಾಷಣ ಮಾಡ್ತಾರೆ, ದಯವಿಟ್ಟು ಸುಮ್ಮನೆ ಇರ್ಬೇಕಂದ್ರೆ.
ವಿಷಯ ಹೇಳಿದ ಅನ್ನೋ ವಿಷಯ ನನಗೆ ಗೊತ್ತಿಲ್ಲ.
ಅದೇ.
లేదు చెప్పున్నా.
ఉండండి, ತಿರ್ಗಾ ಮತ್ತೆ
ಹಾ నాకు నాకు దాన్ని అడిగింది వాళ్ళకి చెప్పిండారా?
చెప్పండి మళ్ళీ.
చెప్పి ಈಗ ನಮ್ಮದು ನಾವು ಕೂಡ ಎಲ್ಲರೂ ಕೂಡ ನಾವೆಲ್ಲ ನಮ್ಮ ಸಂಸ್ಕಾರ ಇರ್ತಕ್ಕಂಥ ಜನ ನಾವು. ಇವತ್ತು ರಾಜ್ಯದಲ್ಲಿ ಮತ್ತೆ ಎಲ್ಲೂ ಕೂಡ ಇವತ್ತು ಬೋವಿ ಸಮಾಜ ಅಂದರೆ ಸ್ವಲ್ಪ ತಗಳ ಪರವಾಗಿಲ್ಲ ತಗಳಪ್ಪ, వాళ్ళు ಪರವಾಗಿಲ್ಲ ಸೂತಾಮು ಯಾ ಚರ್ಚೆ ಬರ್ತದೆ. ರಾಜಕೀಯವಾಗಿ ಚರ್ಚೆ ಚರ್ಚೆ ಬಂದಾಗ ಬೇರೆ ಬೇರೆ ಜಾತಿ ವಿಷಯಗಳೆಲ್ಲ ಪ್ರಸ್ತಾಪ ಮಾಡತಕ್ಕ ಸಂದರ್ಭದಲ್ಲಿ ಅಯ್ಯೋ వాళ్ళు ಬೋಯ್ಲಂಡಪ್ಪ అంటే తాడ చూద్దాం తాడಪ್ಪ అట్లయితే ఉండి ఉండప్ప తోసేది వద్దు ಅಂತಾರಲ್ಲ. ನೀವು ನಿಮ್ಗೆ ಜ್ಞಾಪಕ ಇದೆಯಲ್ಲ ಗೊತ್ತಿಲ್ಲ.
What the government
ನಾವು ಕಷ್ಟನೋ ಸುಖನೋ ನೀವು ಏನು ಕೆಲಸ ಮಾಡ್ಕೊಂಡಿದ್ದೀರಿ, ನಾವು ಅವರವ್ರ ಮನೆಯಲ್ಲಿ ಗೌರವದಿಂದ ಬೇರೆಯವರಿಗೆ ತಂಟೆ ತಕರಾರು ಮಾಡದೆ ಬೇರೆಯವರ ಏನು ಅವರ ಆಮೇಲೆ ಇವರು ಅನೇಕರು ಏನು ಬೇರೆ ಬೇರೆ ಥರ ನಡೆಸ್ಕೊಡ್ತಾರೆ. ಆದ್ರಿಂದ ಈ ಸಮಾಜ ಯಾವುದೇ ಯಾರೂ ಕೂಡ ನೋವಾಗದೆ, ಯಾವುದೇ ಬೇರೆ ಜಾತಿಯಲ್ಲಿ ನೋವಾಗದೆ ಅವರಷ್ಟು ವಾಸ ಮಾಡ್ತಕ್ಕಂಥ ಜೀವನ ಮಾಡ್ತಕ್ಕಂಥ ರಾಜಕೀಯ ವ್ಯವಸ್ಥೆ ಇದ್ದಾರೆ. ಅದಕ್ಕೋಸ್ಕರ ಇವರು ನಮ್ಮನ್ನು ಪ್ರೀತಿಸ್ತಾರೆ ಜನ. ಪರವಾಗಿಲ್ಲಪ್ಪ ಇವ್ರು ಮಾಡ ಮಾಡೋದಿಲ್ಲ, ತರಲೆ ಇಲ್ಲ, ತಂಟೆ ಇಲ್ಲ, ಅಥವಾ ಇನ್ನೊಂದು ಪಿ ಸಿ ಆರ್ ಕೇಸ್ ಹಾಕ್ತಾರೆ, ಅದು ಮಾಡ್ತಾರೆ ಅಂತಕ್ಕಂಥದ್ದು ಇಲ್ಲ. ಅದಕ್ಕೋಸ್ಕರವಾಗಿ ನಾವು ಒಟ್ಟಾಗಿರೋದು ಪ್ರಯತ್ನ ಮಾಡೋಣ.
మీటింగ్
ಯಾಕಂದ್ರೆ ನಾನು ಕೂಡ ರಾಜಕೀಯವಾಗಿ ಬೇರೆ ಬೇರೆ ಇವತ್ತು ಅನೇಕ ವಿಷಯಗಳನ್ನು ಮಾತಾಡ್ಬೇಕಂತಿದ್ದು ಕೂಡ ಮಾತಾಡೋಕ್ಕಾಗೋದಿಲ್ಲ. ಕಾರಣ ಇದು ಸ್ವಲ್ಪ ಜನ ಸೇರಲಿ. ನಾನು ಕೂಡ ನನ್ನ ಕೈಲಾದ ಮಟ್ಟಿಗೆ ಕೂಡ ರಾಜಕೀಯ ಪ್ರಾತಿನಿಧ್ಯವನ್ನು ಇವತ್ತು ಎಂ ನಾರಾಯಣಸ್ವಾಮಿ ಏನು ಮಾಡಿದ್ದಾರೆ ಅಂತ ಕೇಳಿದ್ರೆ ನಾನೆಲ್ಲರೂ ಕೂಡ ನಾನೇ ಒಬ್ಬ ಬೇರೆಯವ್ರನ್ನ ಆಶ್ರಯಿಸ್ಬೇಕಾಗ್ತದೆ, ನಾನೇ ದೇವ್ರನ್ನ ಆಶ್ರಯಿಸ್ಬೇಕಾಗ್ತದೆ. ಹಂಗಾಗಿ ನಾವು ಒಬ್ಬ ಮನುಷ್ಯರು ಕೂಡ ಏನು ಸಾಹುಕಾರ ಮಾಡೋಕ್ಕಾಗೋದಿಲ್ಲ. ಆದರೆ ನಮ್ಮ ಸಮಾಜ ಬಂದಾಗ ಪ್ರಾತಿನಿಧ್ಯವನ್ನು ರಾಜಕೀಯವಾಗ್ಬೋದು, ಆರ್ಥಿಕ ವ್ಯವಸ್ಥೆಯಲ್ಲಿರ್ಬೋದು, ಯಾವುದೇ ಮಟ್ಟದಲ್ಲಿ ನಮ್ಮ ಸಮಾಜದ ಮುಂದೆ ಬ ಬಂದರೆ ಒಳ್ಳೇದು ಅನ್ನೋ ದೃಷ್ಟಿಯಿಂದ ನಾವೆಲ್ಲ ಮಾಡಿದ್ವಿ, ಕೆಲಸ ಮಾಡಿದ್ವಿ. ಆಮೇಲೆ ಜೊತೆ ನಿಮಗೆಲ್ಲ ಗೊತ್ತಿದೆ, ತಾಲೂಕು ಸಮಿತಿಯಲ್ಲೂ ಕೂಡ ನಮ್ಮ ತಾಲೂಕು ಬೋರ್ಡ್ ಮೆಂಬ ಪ್ರೆಸಿಡೆಂಟ್ ಮಾಡಿದ್ದೆ ನಾನು. ನೀವು ಜ್ಞಾಪಕ ಇರಬೇಕು, ನೀವು ಜ್ಞಾಪಕ ಉಂಟಲ್ಲ
ఎంటస్.
ಎಂಟು.
ಬಿಡು. ಆಗ ನಿಮ್ಗೆ ಒಂದೇ ಒಂದು ಜ್ಞಾಪಿಸ್ಬಿಡ್ತೀನಿ, ಎಂಟು ರಿಸರ್ವೇಶನ್ ಬಂತು ತಾಲೂಕು ಸಮಿತಿಗೆ, ಎಂಟು ರಿಸರ್ವೇಶನ್. ಜಿಲ್ಲಾ ಪಂಚಾಯತಿಗೆ ಒಂದು ಎಸ್ ಎಸ್ ಸಿ ರಿಸರ್ವೇಶನ್ ಬಂತು ತೊಂಬತ್ತೈದು ನಾನು ಅಧಿಕಾರಕ್ಕೆ ಬಂದಾಗ. ನಾನು ಜಿಲ್ಲೆ ಮಟ್ಟಕ್ಕೆ ಹೋಗೋದಿಲ್ಲ. ಇವತ್ತು ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ಲ, ನಾನು ಸತ್ಯವಾಗ್ಲೂ ಕೂಡ ಹೇಳ್ತಾ ಇದ್ದೇನೆ, ದೇವ್ರ ಮುಂದೆ ಇದ್ದಾನೆ. ಮಂಗಮ್ಮನವರು ಕೂಡ ಪ್ರೆಸಿಡೆಂಟ್ ಮೆಂಬರ್ ಏನು ಜಿಲ್ಲಾ ಪರಿಷತ್ ಮೆಂಬರ್ ಆಗಿ ಪ್ರೆಸಿಡೆಂಟ್ ಮಾಡೋ ಪ್ರೆಸಿಡೆಂಟ್ ಮಾಡೋಕೆ ನಾನೇ ಕಾರಣ. ಬೈರೇಗೌಡರಿಗೆ ಹೇಳಿ ಗಲಾಟೆ ಮಾಡಿ ನಮ್ಮ ಸಮಾಜಕ್ಕೆ ಕೊಡಲೇಬೇಕು ಅಂತ ಹೇಳಿ ತೊಂಬತ್ತಾರರಲ್ಲಿ ಎಂ ಪಿ ಟಿಕೆಟ್ ತಪ್ಪಿಸಿದ್ರು ಅಮ್ಮನಿಗೆ.
ಅದನ್ನು ನಾನು ಗಟ್ಟಿಯಾಗಿ ಇಟ್ಕೊಂಡು ಬೈರೇಗೌಡ ಹತ್ರ, ಶ್ರೀನಿವಾಸ ಗೌಡ ಹತ್ರ, ನಮ್ಮ ಹೈಕಮಾಂಡ್ ಹತ್ರ ಮಾತಾಡಿ ಮಂಗಮ್ಮನ ಪ್ರೆಸಿಡೆಂಟ್ ಮಾಡಲೇಬೇಕಂತ ಮಾಡಿ ಮಾಡಿದವ್ರು ನಾನು. జాతిని ముందు కూడా వ్యవస్థ సరిపోవాలా, బోవి జాత కూడా గట్టిగా ఉంటేనే మిగతా నేను వస్తాను, ఇంకొకరు వస్తారు వస్తారు, మిగతాకు రావాలా. ఎవరు మీకు శక్తి ఉంటే మిగతాకు వస్తారు, మిగతా వంగుతారు, మీరు చెప్పిన పని చేస్తారు. మీరు ఇంకా మీరంతా ఒట్టు కాకపోతే ఎన్ని కేసు దాన్ని లేదు, నేను లేదు, నువ్వు లేదు, వాళ్ళు రాసుకుని వాడు చేసుకుని పోతా ఉంటారు. దానికి నేను చేయలే, దానికి నేను వస్తానని చెప్పింది దానికే. మీకంతా చెప్పాలి అంటే ఈ రుణంలో ఉంటాను, ఈడ బేత్మంలో రుణంలో ఉంటాను నేను. కారణం నేను యాడింకో వచ్చినోడు. దాన్ని ఎమ్మెల్యే మీరు అందరూ చేస్తారు. మీరు మీరు ఓటేసి చంద్రబాబు కూడా ఓటేసినాడు నాకు అనుకో, నువ్వు వేసిండొచ్చు. కొందరు కొత్త వాళ్ళు ఎవరు లేదు అవుతే కూడా మీ అప్పోళ్ళు, మీ అమ్మోళ్ళు, మీ అందరూ అందరూ నాకు ఓటేసి గెలిపి చెప్పాలా మీకే అందరికీ చెప్పాలా, వద్దు షెడ్ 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 వన్ షెడ్ షెడ్ ఇచ్చేది వద్దు, అందరూ ఒట్టుగా ఉందాం.
మేము కూడా ఏం
రాజకీయం వస్తే ఈడేమిచ్చా ఉదాహరణ వెంకట మోహన్ కృష్ణకి సీట్ ఇస్తామని ఇప్పిస్తారు, వచ్చి పిలిపించుకొచ్చారు, కొంత దుడ్డు ఖర్చు చేపిస్తారు, సీట్ ఇచ్చిరా నాకు సీట్ ఇచ్చిరి, ఇచ్చినాకట్లే ఇచ్చి పీక్కొని డిస్ట్రిక్ట్లో మూడు ఉండే రిజర్వేషన్లు శాస్త్రానికి ఇవ్వాల్సింది ఎం నారాయణస్వామికి ఇచ్చేసారు కదా. పార్లమెంట్లో ఆరు సీట్లు ఉండాలి, పార్లమెంట్లో ఒక సీట్ ఇవ్వాలని నాకు పద్దెనిమిది గలాట్ చేస్తుంది. నాకు పద్నాలుగులో పార్లమెంట్కి ఇచ్చింది, పద్దెనిమిది మన సమాజంకి ఏడా ఇయ్యలేదే. మేము చిత్రదుర్గ అయ్యండా, కోలారు అయ్యండా, ఇదే లేదే. మనం గట్టిగా ఉండంటే ఏ వీళ్ళు ఉండారప్ప తాడప్ప వీళ్ళు పదివేల ఓట్లు ఒప్ప గుద్దుతారు అని ఉంటే వాడే నీకు సీటు ఇస్తాడు, నీకు మర్యాద ఇస్తాడు.
తగ్గట్లేదు.
దానికోసం మీరు సరిపోవాలా.